ನನ್ನದು ಒಂದು ಪ್ರಶ್ನೆ, ಜೀವನದಲ್ಲಿ ಪೂಜೆ ಮಾಡುವ ವ್ಯಕ್ತಿ ಕೆಟ್ಟ ಮಾತುಗಳನ್ನು ಆಡ್ತಾರೆ, ಅವರಿಗೆ ದೇವರು ಒಳ್ಳೇದು ಮಾಡ್ತಾನೆ? ಖಂಡಿತ ಇಲ್ಲ. ಪೂಜೆ ಮಾಡೋ ಅಂದರೆ ನಾನು ನೋಡಿದ್ದೀನಿ ತುಂಬ ಕಡೆ, ಪೂಜೆ ಮಾಡೋರೇ ಕೆಟ್ಟದಾಗ ಮಾತಾಡ್ತಿರ್ತಾರೆ, ಇನ್ನು ಬರೋರಿಗೆಲ್ಲ ಭಕ್ತಿ ಬರಬೇಕು. ಹ್ಞೂ ಹಾಗಂತ ಪೂಜಾರಿ ಕೆಟ್ಟವನಿದ್ದಾನೆ ಅಂದರೆ ದೇವರು ಕೆಟ್ಟದಿದೆ ಅಂತಲ್ಲ. ದೇವರು ಯಾರಿಗೂ ಕೆಟ್ಟದ್ದನ್ನು ಬಯಸದ ಕರುಣಾಮಯಿ, ತನ್ನ ಭಕ್ತರನ್ನು ಕಣ್ಣ ರೆಪ್ಪೆಗಳಂತೆ ಕಾಯುವಂತಹ ತಾಯಿ ಹೃದಯದವನು ಭಗವಂತ. ಆದರೆ ಭಗವಂತನ ಪೂಜೆ ಮಾಡುವ ಪವಿತ್ರವಾದ ಕೆಲಸ ಸಿಕ್ಕಿರುವ ಕೆಲವು ಜನರು ಪೂಜೆ ಮಾಡಿದ ತಕ್ಷಣ ಆಚೆ ಬಂದು ಬಾಯಿಗೇನೇನೋ ತಿನ್ನೋದು, ಆ ಅನ್ಸು ಪಾನ್ಪರಕ್ಕು, ಏನೊಂದು ಶುದ್ಧತೆ ಇಲ್ಲ. ಓಲಿ ಬಹಿರಂಗ ಶುದ್ಧತೆ ಹಾಳಾಗೋಗಲಿ, ಅಂತರಂಗ ಶುದ್ಧತೆ ಬೇಡವಾ? ಕೆಟ್ಟ ಕೆಟ್ಟದಾಗ ಮಾತಾಡೋದು, ಪೂಜೆ ಮಾಡಿ ಅಲ್ಲಿ ಮಂಗಳಾರತಿ ಕೊಟ್ಟು ಆಚೆ ಬಂದು ಫೋನ್ ತಗೊಂಡು, ಏ ಯಾವನ್ಲ ಅವನು, ಬೇಕಪ್ಪ ನನ್ನ ಮಗ, ಅವನು ಓಡಿಸ್ಲಾ? ಅರೆ, ನಾನು ಉದಾಹರಣೆಗೆ ತೋರಿಸ್ದೆ, ನನ್ನ ಬಾಯಿಂದ ಯಾವತ್ತೂ ಆ ಮಾತುಗಳು ಬರಲ್ಲ. ಅಂದರೆ ಇವರು ಪ್ರಶ್ನೆ ಚೆನ್ನಾಗಿದೆ ನೋಡಿ. ಪೂಜೆ ಮಾಡ್ತಕ್ಕಂತಹ ಪೂಜಾರಿಗಳು ಕೆಟ್ಟ ಮಾತು ಮಾತಾಡ್ತಾರಲ್ಲ, ಅವ್ರಿಗೆ ದೇವರು ಏನು ಮಾಡಲ್ವಾ? ಅವ್ರಿಗೆ ದೇವರು ಒಳ್ಳೇದು ಮಾಡ್ತಾನ? ನೋಡಿ, ನಾನು ಇಷ್ಟು ಮಾತ್ರ ಹೇಳ್ತೀನಿ, ನೀವು ದೇವಸ್ಥಾನಕ್ಕೆ ಹೋದಾಗ ಪೂಜಾರಿಯ ಮಾತು, ಈಗ ನೀವು ಪ್ರಶ್ನೆ ಕೇಳಿದ್ದೀರಾ ಅನ್ನೋ ಕಾರಣಕ್ಕೆ ಪೂಜಾರಿ ಅನ್ನೋ ವಿಷಯ ತಗೊಳ್ತಾ ಇದ್ದೀನಿ, ಅಥವಾ ಪೂಜೆ ಮಾಡ್ತಕ್ಕಂಥವರ ಮಾತು, ಹೊಲಸು ಮಾತುಗಳ ಬಗ್ಗೆ ಮಾತಾಡ್ತಿದ್ದೀನಿ. ಬಟ್ ಅದನ್ನು ಮೀರಿ ಹೇಳೋದಾದರೆ, ನೀವು ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗೀರಿ, ಏನು ಪ್ರಾರ್ಥನೆ ಮಾಡಿ, ಭಗವಂತ ಲೋಕೋ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು, ರೈತ ದೇವೋ ಭವ, ಗುರುದೇವೋ ಭವ, ಆಚಾರ್ಯ ದೇವೋ ಭವ, ಮಾತಾಪಿತೃ ದೇವೋ ಭವ, ಜೈ ಜವಾನ್ ಜೈ ಕಿಸಾನ್. ಹೀಗೆ ಸೃಷ್ಟಿಯ ಉದ್ಧಾರಕ್ಕೆ, ಸೃಷ್ಟಿಯ ಲೋಕ ಕಲ್ಯಾಣನಾರ್ಥವಾಗಿ ನೀವು ಪ್ರಾರ್ಥನೆ ಮಾಡ್ತಾ ಬಂದರೆ, ಲೋಕದಲ್ಲಿ ಯಾವ ಲೋಕದ ಬಗ್ಗೆ, ಯಾವ ಲೋಕದ ನೆಮ್ಮದಿಯ ಬಗ್ಗೆ ನೀವು ಪ್ರಾರ್ಥಿಸಿದ್ರೋ ಅದೇ ಲೋಕದಲ್ಲಿ ನಾವಿರೋದ್ರಿಂದ ನಮಗೂ ಆ ನೆಮ್ಮದಿ ಸಿಗುತ್ತೆ. ಇದು ಒಂದು. ಆ್ಯಂಡ್ ಎರಡನೇದು, ಪೂಜಾರಿಗಳು ಅಂತ ಅನಿಸಿಕೊಂಡಿರ್ತಕ್ಕಂಥವ್ರು ಎಲ್ಲರೂ ಅಲ್ಲ, ಖಂಡಿತ ಕೆಲವೊಬ್ಬರು ನಾನೇ ನೋಡಿದ್ದೀನಿ, ಅವರಿಗೆ ನಾನು ನೇರವಾಗಿ ಹೇಳಿದ್ದೀನಿ ಕೂಡ, ಏನು ಸರ್ ಭಗವಂತನ ಸನ್ನಿಧಾನದಲ್ಲಿ ನಿಂತು ನೀವು ಹಿಂಗೆ ಕೆಟ್ಟ ಮಾತು ಆಡ್ಬೋದಾ? ನೀನು ಯಾರೋ ಅದನ್ನು ಕೇಳಲಿಕ್ಕೆ ಅಂದವ್ರನ್ನೂ ನಾನು ನೋಡಿದ್ದೀನಿ. ಆದರೆ ಒಂದಂತೂ ಸತ್ಯ, ದೇವರ ಪೂಜೆಯನ್ನು ಮಾಡಿದ ಮಾತ್ರಕ್ಕೆ ಅವನಿಗೆ ಪುಣ್ಯ ಸಿಗುವುದಿಲ್ಲ, ಅಥವಾ ದೇವರನ್ನು ದೂಷಿಸಿದ ಮಾತ್ರಕ್ಕೆ ಅವನಿಗೆ ಪಾಪ ಸಿಗುವುದಿಲ್ಲ. ದೇವರನ್ನು ನಂಬದೇ ಇರೋರೆಲ್ಲ ಪಾಪಿಗಳ, ಅಥವಾ ದೇವರನ್ನು ನಂಬೋರೆಲ್ಲ ಪುಣ್ಯವಂತರ? ವಿಷಯ ಅದಲ್ಲ.
ದೇವರನ್ನು ನಂಬು, ನಂಬದೇ ಇರು. ನಿನ್ನಿಂದ ಅಂದರೆ ನಿನ್ನ ಅಂತರಂಗದ ಬುದ್ಧಿ ಬಹಿರಂಗದಲ್ಲಿರುವ ಮನುಷ್ಯರಿಗೆ ಅಥವಾ ಪ್ರಕೃತಿಗೆ ಯಾರಿಗೂ ನಿನ್ನಿಂದ ತೊಂದರೆ ಆಗದೆ ಹೋದರೆ, ನೀನು ಎಲ್ಲರಿಗೂ ಹಿತವನ್ನೇ ಬಯಸುವುದಾದರೆ ನೀನು ಯಾವ ದೇವಸ್ಥಾನಕ್ಕೂ ಹೋಗಬೇಡ, ದೇವರೇ ನಿನ್ನೊಳಗಡೆ ಇದ್ದಾನೆ. ಪೂಜೆ ಮಾಡಿದ ತಕ್ಷಣ ಪುಣ್ಯ ಬರೋದಿದ್ದಿದ್ರೆ ಇವತ್ತು ಯಾರು ಸಾಯ್ತು ಸಾ ಅಥವಾ ಯಾರು ಕಷ್ಟಕ್ಕೆ ಒಳಗಾಗೋ ಹಾಗಿರಲಿಲ್ಲ. ಪೂಜೆ ಮಾಡೋದು ನನ್ನ ಸಮಾಧಾನಕ್ಕೆ, ಭಗವಂತನ ವಿಚಾರದಲ್ಲಿ ನಾನೊಂದು ಕೃತಜ್ಞತೆ ಸಲ್ಲಿಸೋದಕ್ಕಿರೋ ಮಾರ್ಗ ಪೂಜೆ. ಅದನ್ನು ಬಿಟ್ಟು ಭಿಕ್ಷೆ ಬೇಡ್ಕೊಂಡು ಕೂತ್ಕೊಳ್ಳೋದಲ್ಲ. ನಮ್ಮ ಸಮಾ ಸನಾತನ ಧರ್ಮದಲ್ಲಿ ದೇವಸ್ಥಾನ, ಮೂರ್ತಿ ಪೂಜೆ ಅಥವಾ ಭಕ್ತಾದಿಗಳು, ಇದಕ್ಕೊಂದು ಇತಿಹಾಸ ಇದೆ ಅಥವಾ ಇದೊಂದು ಪರಂಪರೆ. ಅದಕ್ಕೆ ಕಳಂಕ ಅನ್ನೋ ಥರ ಕೆಲವು ಪೂಜಾರಿಗಳು ದೇವರ ಸನ್ನಿಧಿಯಲ್ಲೇ ಕೆಟ್ಟ ಕೆಟ್ಟ ಮಾತಾಡೋದು. ಪೂಜಾರಿಗಳು ಅಂದಾಗ ಅವರು ಮಹನೀಯರಂತಿರಬೇಕು. ದೇವರನ್ನು ನೋಡಿದಾಗ ಎಷ್ಟು ಖುಷಿಯಾಗುತ್ತೋ, ದೇವರನ್ನು ಪೂಜೆ ಮಾಡುವ ಪೂಜಾರಿಗಳು ನೋಡಿದಾಗಲೂ ಆ ಭಕ್ತಾದಿಗಳಿಗೆ ಅಷ್ಟೇ ಖುಷಿ ಆಗಬೇಕು. ಹಾಗಿರ್ಬೇಕು ಅವರು. ಅವರು ಅಂತಲ್ಲ, ಎಲ್ಲರೂ ಹಾಗೆ ಇರಬೇಕು. ಈಗ ದೇವಸ್ಥಾನದ ಪೂಜಾರಿಗಳಿಗೆ ಕೆಟ್ಟ ಮಾತಾಡಿದಾಗ ದೇವರನ್ನು ಅಪರೂಪಕ್ಕೆ ನಂಬಿ ದೇವಸ್ಥಾನಕ್ಕೆ ಬಂದಿರೋನಿಗೆ ಏನು ಅನ್ಸ್ಬಿಡುತ್ತೆ, ಓಹೋಹೋ ಪೂಜಾರಿ ದೇವ್ರ ಮುಂದಿರೋನಿ ಇಷ್ಟು ಕೆಟ್ಟದಾಗ ಮಾತಾಡ್ತಿದ್ದಾನೆ, ಅವನಿಗೆ ಏನೂ ಆಗಿಲ್ಲ ಅನ್ನೋದಾದರೆ ಈ ದೇವರಿಂದ ಏನೂ ಸಾಧ್ಯ ಇಲ್ಲ, ನಾನು ಯಾಕೆ ದೇವಸ್ಥಾನಕ್ಕೆ ಬರಬೇಕು ಅಂತ ಅವನು ದೇವರನ್ನು ನಂಬದ ನಾಸ್ತಿಕನಾಗಲಿಕ್ಕೆ ಶುರು ಮಾಡಿಬಿಡ್ತಾನೆ. ದೇವರನ್ನು ನಂಬಬೇಕು, ಪುಣ್ಯಕ್ಕೋಸ್ಕರ ಅಲ್ಲ, ನಮ್ಮ ಸಮಾಧಾನಕ್ಕೆ ದೇವರನ್ನು ನಂಬಬೇಕು. ಯಾಕಂದರೆ ಅವನು ನಮ್ಮ ಸೃಷ್ಟಿಕರ್ತ. ಸರ್, ಅವನೇ ಸೃಷ್ಟಿಕರ್ತ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಸರ್? ಸರಿ, ಅವನಲ್ಲ ಅನ್ನೋದಾದರೆ ಯಾ ಸೃಷ್ಟಿಕರ್ತ ಯಾರು ಅಂತ ನಾನು ನಿಮ್ಮನ್ನು ಕೇಳ್ತೀನಿ. ಗೊತ್ತಿಲ್ಲ. ಅರೇ, ನಾನು ಹೇಳೋ ಉತ್ತರ ಸರಿ ಅಲ್ಲ ಅನ್ನೋದಾದರೆ ಸರಿ ಏನು ಅಂತ ನಿನಗೆ ಗೊತ್ತಿರಬೇಕಲ್ಲ. ನಾನು ಈಶ್ವರನನ್ನು ಸೃಷ್ಟಿಕರ್ತ ಅಂತಿಲ್ಲ, ವಿಷ್ಣುವನ್ನ ಸೃಷ್ಟಿಕರ್ತ ಅಂತಿಲ್ಲ, ಅಥವಾ ಬ್ರಹ್ಮನನ್ನು ಸೃಷ್ಟಿಕರ್ತ ಅಂತಿಲ್ಲ. ಅದಕ್ಕೂ ಮೀರಿ ಆ ಮೂ ಮೂರು ಹೆಸರುಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ, ಅದು ಒಂದೇ ಶಕ್ತಿ. ನಾವು ಅದಕ್ಕೆ ಮೂರು ಹೆಸರು ಕೊಟ್ಟುಕೊಂಡಿದ್ದೀವಿ, ಯಾಕಂದರೆ ಅದಕ್ಕೆ ನಾನಾ ಕಾರಣಗಳಿದ್ದಾವೆ, ಅದು ಬೇರೆ. ಭಗವಂತ ಯಾವುದು ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿದ್ದಾನೆ, ಎಲ್ಲ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸಿದವನು ಯಾರೊಬ್ಬ ಇರಬೇಕಲ್ಲ, ಅವನನ್ನೇ ನಾನು ದೇವರು ಅಂತ ಕರಿತಿರೋದು. ಅದಕ್ಕೆ ನೀವೇನೇನು ಹೆಸರು ಕೊಟ್ಟಿರ್ಬೋದು, ಒಬ್ಬರು ಶಿವ ಅನ್ಬೋದು, ಒಬ್ಬರು ವಿಷ್ಣು ಅನ್ಬೋದು, ಒಬ್ಬರು ಅಲ್ಲ ಅನ್ಬೋದು, ಯೇಸು ಅನ್ಬೋದು, ಏನೋ ಇರ್ಬೋದು. ನಾನು ಭಗವಂತ ಅಂತ ಹೇಳ್ತಿದ್ದೀನಿ, ಯಾಕಂದರೆ ಆಧ್ಯಾತ್ಮ ಬೋಧಿಸುತ್ತೆ ನೀನು ಭಗವಂತ. ಭಗವಂತ ಅಂದ ತಕ್ಷಣ ಸಮಸ್ತ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಕೋಟ್ಯಾನುಕೋಟಿ ದೇವತೆಗಳಿಗೂ ಒಬ್ಬನಿದ್ದಾನಲ್ಲ, ಆ ದೇವತೆಗಳನ್ನೆಲ್ಲ ಸೃಷ್ಟಿ ಮಾಡಿದ ದೇವರು ಒಬ್ಬ ಇದ್ದಾನಲ್ಲ, ಅವನನ್ನು ಸ್ಮರಿಸುವ ಬುದ್ಧಿ. ಯಾಕಂದರೆ ನಾನಾ ದೇವರುಗಳನ್ನು ಪೂಜೆ ಮಾಡೋರು ಯಾಕೆ? ಲೌಕಿಕ ಸುಖಗಳಿಗೋಸ್ಕರ ನಾನಾ ದೇವರ ಮೊರೆ ಹೋಗ್ತಾರೆ ಜನರು. ಆದರೆ ಅಧ್ಯಾತ್ಮ ಪುರುಷ ಲೌಕಿಕ ಸುಖ ಅದು ಯಾವುದೋ ಅವನಿಗೆ ಬೇಡ, ಅವನು ನೇರವಾಗಿ ಕೃಷ್ಣಾರ್ಪಣ ಮಸ್ತು, ಎಲ್ಲವೂ ಅವನದೇ, ನೇರವಾಗಿ ಅವನ ವಿಚಾರ. ಹಾಗಾಗಿ ದೇವತೆಗಳು ಬೇರೆ, ದೇವರು ಬೇರೆ. ದೇವರು ಒಬ್ಬನೇ, ದೇವತೆಗಳು ಅನೇಕ. ಜ್ಯೋತಿಷ್ಯ ಒಂದೇ, ಜ್ಯೋತಿಷಿಗಳು ಅನೇಕ. ಸಾಗರ ಒಂದೇ, ಅಲೆಗಳು ಅನೇಕ. ಬೆಂಕಿ ಒಂದೇ, ಕಿಡಿಗಳು ಅನೇಕ. ಹೀಗೆ ದೇವರು ಒಬ್ಬನೇ, ದೇವತೆಗಳು ಅಥವಾ ನಾವು ಹೆಸರು ಕೊಟ್ಟುಕೊಂಡಿರೋದು ಅನೇಕ. ಹಾಗಾಗಿ ಪೂಜಾರಿಗಳು ಅನ್ಸ್ಕೊಂಡವರು ಆ ಧಾರ್ಮಿಕ ಕ್ಷೇತ್ರದ ಸಂಸ್ಕಾರವನ್ನು ಎತ್ತಿ ತೋರಿಸ್ತಕ್ಕಂಥವ್ರು. ಹಾಗಾದ್ರೆ ಅವ್ರಿಗೆ ಯಾಕೆ ಸರ್ ದೇವರು ಶಿಕ್ಷೆ ಕೊಡಲ್ಲ? ನೋಡಿ, ದೇವರು ಶಿಕ್ಷೆ ಕೊಡೋದು ಅಥವಾ ಶಿಕ್ಷೆ ಕೊಡದೇ ಇರುವುದು ಅವರವರ ಪಾಪದ ಕೊಡಗಳು ತುಂಬುತ್ತಾ ಬರೋವರೆಗೂ, ಅವರವರ ಪಾಪದ ಕೊಡಗಳು ತುಂಬೋವರೆಗೂ ಯಾರು ಯಾರಿಗೂ ಶಿಕ್ಷೆ ಕೊಡೋಕ್ಕಾಗಲ್ಲ. ಹಾಗಾದರೆ ದೇವ್ರ ಶಕ್ತಿ ಏನು? ಮತ್ತು ದೇವ್ರನ್ನ ಯಾಕೆ ಪೂಜಿಸಬೇಕು? ನೋಡಿ, ದೇವರು ಅನ್ನೋದು ನಮ್ಮೊಳಗಿನ ಪ್ರಸನ್ನತೆಯ, ಶಾಂತತೆಯ ಪ್ರತಿರೂಪ. ನಾವೊಬ್ಬರಿಗೆ ಇನ್ನೇನು ಕೊಡ್ತೀವೋ ಅದೇ ನಮ್ಗೆ ವಾಪಸ್ ಬರುತ್ತೆ. ಆ ಪೂಜಾರಿ ಇನ್ಯಾರನ್ನೋ ಬೈದ್ನ ಆ ಕಡೆಯಿಂದಲೂ ಅವನಿಗೆ ಇಂಡೈರೆಕ್ಟ್ ಆಗಿ ಅಥವಾ ಬೇರೆಯವ್ರ ಮೂಲಕ ಅವನಿಗೂ ಅದೇ ಬರುತ್ತೆ. ಪೂಜಾರಿ ಆಗಲಿ ಜನಸಾಮಾನ್ಯ ಆಗಲಿ ಕೆಟ್ಟದ್ದು ಮಾತಾಡೋದು ತಪ್ಪು. ಸರ್ ಪೂಜಾರಿ ಮಾತಾಡ್ತೀವಿ, ಪೂಜಾರಿ ದೇವ್ರ ಪೂಜೆ ಮಾಡೋದ್ರಿಂದ ಪೂಜಾರಿ ಆಗಿದ್ದಾರೆ, ಅವರು ಮನುಷ್ಯರೇ ಅಲ್ವಾ? ಸೊ ನಿನ್ನ ತಪ್ಪಿಗೆ ನಿನಗೇನು ಶಿಕ್ಷೆ ಸಿಗುತ್ತೋ ಇವತ್ತಲ್ಲದೆ ಹೋದ್ರು ನಾಳೆ ಅವ್ರ ತಪ್ಪಿಗೂ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಬಟ್ ನೀವು ಅಂದ್ಕೊಂಡಿರೋ ಸಮಯಕ್ಕೆ ಅವ್ರಿಗೆ ಶಿಕ್ಷೆ ಸಿಗದೆ ಇರ್ಬೋದು, ಅಥವಾ ನಿಮ್ಮ ಕಣ್ಣು ಮುಂದೆ ಅದು ಕಾಣದೇ ಇರ್ಬೋದು. ಹಂಗಂದ ಮಾತ್ರಕ್ಕೆ ಅಯ್ಯೋ ಅಂತ ಕೆಟ್ಟ ಮಾತಾಡ್ತಾರೆ ಅವರಿಗೆ ಶಿಕ್ಷೆ ಆಗಲ್ವಾ ಅಂತ ನೀವು ಅಂದ್ಕೊಂಡು ನೀವು ತಪ್ಪು ಮಾಡ್ಲಿಕ್ಕೆ ಮುಂದಾಗ್ಬಿಟ್ಟಿರ ಆಮೇಲೆ, ಹೌದಲ್ವಾ? ಸೊ ಇಲ್ಲಿ ಗುರುಗಳು, ಶಿಷ್ಯರು, ಮಹಾತ್ಮರು ಅಥವಾ ದೊಡ್ಡವರು, ಚಿಕ್ಕವರು, ಸೆಲೆಬ್ರಿಟಿಗಳು, ಸಾಮಾನ್ಯ ಜನರು, ಇವೆಲ್ಲ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲರೂ ಮನುಷ್ಯರೇ.
ಎಲ್ಲರ ದೃಷ್ಟಿಯಲ್ಲೂ ಅಷ್ಟೇ, ತಪ್ಪು ಮಾಡಿದ್ನ ಶಿಕ್ಷೆ ಆಗುತ್ತೆ, ನಿಧಾನಕ್ಕೆ ಆಗ್ಬೋದಷ್ಟೇ. ಈ ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ನಾನು ಕೇಳ್ಕೊಳ್ಳೋದು, ನಮ್ಮಲ್ಲಿ ದೇವಸ್ಥಾನಗಳು ಶ್ರದ್ಧಾ ಕೇಂದ್ರಗಳು, ಅಲ್ಲಿ ದೇವರ ಮಹಿಮೆ ಒಂದು ಕಡೆ ಆದರೆ ಆ ದೇವಸ್ಥಾನದ ಶುದ್ಧತೆ, ಅಲ್ಲಿರುವಂತಹ ಶ್ರದ್ಧೆ, ಅಲ್ಲಿರುವಂತಹ ದೇವರ ಸೇವೆ ಮಾಡಲಿಕ್ಕೆ ನೇಮಿಸಿರ್ತಕ್ಕಂತಹ ಪೂಜಾರಿಗಳು ಅಥವಾ ಅಲ್ಲಿನ ಮಹನೀಯರೇನಿದ್ದೀರಿ, ನೀವು ತುಂಬ ಸಹನೆಯಿಂದ ಗೌರವದಿಂದ ನಡ್ಕೊಂಡಷ್ಟು ನಮ್ಮ ಧರ್ಮಕ್ಕೆ ನೀವು ಕೊಡುವಂತಹ, ನಮ್ಮ ಸನಾತನ ಧರ್ಮಕ್ಕೆ ನೀವು ಕೊಡ್ತಕ್ಕಂಥ ದೊಡ್ಡ ಕಾಣಿಕೆ ಅದು. ಹಾಗಾಗಿ ಕೆಟ್ಟ ಮಾತಿದೆಯಲ್ಲ ನೋಡಿ, ನಿಮ್ಮ ಮೇಲಿನ ದ್ವೇಷಕ್ಕೆ ಹೇಳ್ತಾ ಇಲ್ಲ. ಎಷ್ಟೋ ಮಹನೀಯರು ಕಟ್ಟಿ ಬೆಳೆಸಿರುವಂತಹ, ಎಷ್ಟೋ ಮಹನೀಯರು ಇಷ್ಟು ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಸಾರ್ತಾ ಬಂದು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದಾಗ ನಿಮ್ಮಂಥವರೇ ಅದನ್ನು ಪಾತಾಳಕ್ಕೆ ತಗೊಂಡು ಹೋಗೋ ಥರ ಮಾಡಿಬಿಟ್ರೆ ಅದು ಬಹಳ ದೊಡ್ಡ ದುರಂತಕ್ಕೆ ಕಾರಣವಾಗ್ಬಿಡುತ್ತೆ. ಹ್ಞೂ ಹಾಗಾಗಿ ಒಳ್ಳೆ ಮಾತಾಡಿ. ದೇವ್ರ ಸನ್ನಿಧಿಯಲ್ಲಿದ್ದರೂ ಅಥವಾ ಯಾವುದೋ ತಿಪ್ಪೆ ಮೇಲಿದ್ದರು, ದೇವ್ರ ಜಾಗ ಅಥವಾ ತಿಪ್ಪೆ, ತಿಪ್ಪೆ ವಾಸನೆ ಇರ್ಬೋದು, ದೇವ್ರ ಜಾಗದಲ್ಲಿ ಗಮ್ ಅನ್ಬೋದು. ಆದರೆ ತಿಪ್ಪೆ ಮೇಲಿರಲಿ ದೇವಸ್ಥಾನದಲ್ಲಿರಲಿ ನನ್ನ ಅಂತರಂಗದ ಮೂಲ ವ್ಯಕ್ತಿತ್ವ ಒಂದೇ ಆಗಿರಬೇಕು. ನಾನು ಸಮಾಧಾನವಾಗಿ ಪ್ರಸನ್ನತೆಯಿಂದ ಯಾರು ಬಂದರೂ ನಗನಗ್ತಾ ಖುಷಿಯಿಂದ ಮಾತಾಡದೆ ಹೋದರೂ ಒಂದು ಸ್ಮೈಲ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಅಲ್ವಾ? ಹ್ಞೂ ಇದನ್ನು ನಾನು ಕಲಿಬೇಕು. ಅದನ್ನು ಬಿಟ್ಟು ನೀವೇ ಕೆಟ್ಟ ಕೆಟ್ಟ ಮಾತಾಡಲಿಕ್ಕೆ ಹೋದರೆ ಅದು ತಪ್ಪಾಗ್ಬಿಡುತ್ತೆ.